ಆದ್ರೂ ಒಂದು ಮಾತಲ್ಲಿ ಹಳ್ಳಿ ಸಂಪ್ರದಾಯದಂತೆ ನಾವಿಬ್ಬರು ಸೇರಿ ಒಂದು ಗಂಡಿಗೆ ಹೆಣ್ಣಿನಂತೆ ಹೆಣ್ಣಿಗೆ ಗಂಡಿನಂತೆ ಇರುವುದೇ ಧನಸವಲ್ವೇ?
ಕರೆಕ್ಟ್ ರೂಪ. ಕಾಲೇಜಿನ ಕಾಲೇಜಿನಲ್ಲಿದ್ದಂತೆ ಮದುವೆಗೆ ಮುಂಚೆನೆ ನಾವಿಬ್ಬರು ಜೊತೆ ಜೊತೆಯಾಗಿ ತಿರುಗಾಡಿದರೆ ಈ ಹಳ್ಳಿಯ ಜನ ವಿಚಿತ್ರವಾಗಿ ಮಾತನಾಡುತ್ತಾರೆ. ಅದಕ್ಕೆಂದೇ ನಾನು ದೂರ ಇರುತ್ತಿದ್ದೇನೆ ಅಷ್ಟೇ. ಈ ಜೀವ ಹುಟ್ಟಿರುವುದೇ ನಿನಗಾಗಿ. ಹಾಗಂತ ನನ್ನ ಹೃದಯದ ಗೂಡಲ್ಲಿ ಬರೆದಿಟ್ಟುಕೊಂಡಿದ್ದೇನೆ ರೂಪ. ನನ್ನ ಹೃದಯವೆಂಬ ಪ್ರೇಮದ ಹೂದೋಟದಲ್ಲಿ ನನ್ನ ಮನದಾಳದ ಚಿಪ್ಪಿನೊಳಗೆ ಅಡಗಿ ಕುಳಿತಿರುವ ಸ್ವಾತಿ ಮುತ್ತು ನೀನಾಗಿರುವೆ ರೂಪ, ಸ್ವಾತಿ ಮುತ್ತು ನೀನಾಗಿರುವೆ.
ಸಂತೋಷ್, ನಾನಾದರೂ ಅಷ್ಟೇ, ನನ್ನ ಪ್ರೀತಿಯ ಹೂಬಳ್ಳಿಯು ನಿಮ್ಮಲ್ಲಿ ಅರಳಿರುವಾಗ ನಿಮ್ಮನ್ನು ಬಿಟ್ಟು ನಾನು ಮತ್ತಾರಿಗೂ ಪ್ರೀತಿಸುವುದಿಲ್ಲ. ಹಾಗೆ ನಮ್ಮಿಬ್ಬರ ಪ್ರೀತಿಯು ಸದಾಕಾಲ ಹೀಗೆ ನಗುನಗುತ್ತಾ ಇರಬೇಕನ್ನೋದೇ ನನ್ನ ಆಸೆ.
ಅದಕ್ಕೇಕೆ ಬೇಜಾರು ಮಾಡಿಕೊಳ್ಳುವೆ? ಆದಷ್ಟು ಬೇಗ ಮನೆಯವರಿಗೆ ಹೇಳಿ ಮದುವೆ ಮಾಡಿಕೊಳ್ಳೋಣ ರೂಪ.
ಆದಷ್ಟು ಬೇಗ ನಮ್ಮಿಬ್ಬರ ಮದುವೆ ಮುಗಿದರೆ ಇದಕ್ಕಿಂತ ಸಾರ್ಥಕವಾದ ಜೀವನ ಇನ್ನೊಂದಿಲ್ಲ.
ರೂಪ, ನಮ್ಮಿಬ್ಬರ ಪ್ರೀತಿಯ ಬದುಕು ಸಾರ್ಥಕವಾಗಬೇಕಾದರೆ ನಮ್ಮ ಪ್ರೀತಿಗೊಂದು ಬೆಲೆ ಸಿಗಬೇ ಬೆಲೆ ಸಿಗುವುದು. ಈ ಸಂತೋಷಕ್ಕೆ ಏನಾದರೂ ಕಾಣಿಕೆ ಕೊಡುವೆ ರೂಪ?
ಏಕೆ, ನನ್ನ ಮದುವೆ ಆಗಲು ನಿಮಗೆ ಇಷ್ಟ ಇಲ್ವೇ?
ಯಾವ ಬಾಯಿಂದ ಹೇಳಲು ರೂಪ? ಈ ಹೃದಯೇಶ್ವರನ ಹೃದಯದಲ್ಲಿ ಕುಣಿ ಕುಣಿದು ನಲಿದಾಡಿದಂತೆ ಭಾಸವಾಗುತ್ತಿದೆ. ಈ ಪ್ರೇಮವೆಂಬ ಹೂದೋಟದಲ್ಲಿ ನನ್ನನ್ನು ಬಿಗಿದಪ್ಪಿ ನನಗೆ ಸಂತೃಪ್ತಿಯ ಮುತ್ತಿನ ಮರಗಳಂತಾಗುತ್ತದೆ. ಆಲಂಗಿ ಆಲಂಗಿಸಿಕೊಳ್ಳಬಾರದೆ ನಿನ್ನ ಪ್ರೀತಿಯ ಮಗಳು.
ಸ್ವಾಗತ ಸ್ವಾಗತ ಓ ಪ್ರಿಯ ಸ್ವಾಗತ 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 ಓ ಪ್ರಿಯ ಸ್ವಾಗತ. నీవు నా ఊపిరై ప్రేమకే ప్రాణమై స్వాగతం స్వాగతం ఓ ప్రియ స్వాగతం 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 ఓ ప్రియ స్వాగతం. చెలిమి ఎరుగని నా మదిలో చిగురు తొడిగెను నీ ప్రేమ. చెలిమి ఎరుగని రామదిలో చిగురు తొడిగెను నీ ప్రేమ. మధురిమలెన్నో నీ పెదవులలో, మెరుపులు ఎన్నో నీ కదలికలో. అందుకే నా చెలి స్వాగతం స్వాగతం ఓ ప్రియా స్వాగతం. దివిని బతికిన దేవతల మనసు గుడినే తెరిచితివే. దివిని బతికిన దేవతల మనసు గుడినే తెరిచితివే. ప్రేమను కోరి నీ వెంటే వస్తున్నా, కౌగిలి కోసం కష్టాలే పడుతున్నా. చేరుకో కౌగిలి స్వాగతం స్వాగతం ఓ ప్రియా స్వాగతం.